Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆಗೆ ಕುಚ್ಚನ್ನು ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಡಿಸೈನ್ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಸೀರೆ ನೋಡಿ ಈ ಥರ ಕಲರ್ ಕಾಂಬಿನೇಷನ್ ಇದೆ, ಪೀಚ್ ಕಲರ್ ಇದೆ, ಹಾಗೆ ರೆಡ್ ಕಲರ್ ಪಲ್ಲು ಇದೆ, ಹಾಗೆ ಬಾರ್ಡರ್ನಲ್ಲಿ ಈ ಥರ ಪಿಂಕ್ ಕಲರ್ ಬಂದಿದೆ. ಮೂರು ಥರ ಇದೆ ಕಲರ್ ಇದು. ನಾನಿಲ್ಲಿ ಎರಡು ಕಲರ್ಗಳನ್ನು ಯೂಸ್ ಮಾಡಿಕೊಂಡು ಡಿಸೈನ್ನ ಮಾಡಿ ತೋರಿಸ್ತೀನಿ. ನಾನಿಲ್ಲಿ ಬಾಡಿ ಕಲರ್ ಮತ್ತು ಬಾರ್ಡರ್ ಕಲರ್, ಪಲ್ಲು ಕಲರ್ ತಗೊಂಡಿಲ್ಲ, ಯಾಕಂದರೆ ಇಲ್ಲಿ ಸೇಮ್ ಕಾಣಿಸುತ್ತೆ ಅಂತ. ಬಾಡಿ ಕಲರ್ ಮತ್ತು ಬಾರ್ಡರ್ ಕಲರ್, ಪಿಂಕ್ ಮತ್ತು ಪೀಚ್ ಕಲರ್ ಥ್ರೆಡ್ಗಳನ್ನು ಯೂಸ್ ಮಾಡಿಕೊಂಡು ನಾನು ಕುಚ್ಚನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನೋಡಿ ಕಾಟನ್ ಥ್ರೆಡ್ ಬೇಕಾಗುತ್ತೆ. ನಾನು ಪಲ್ಲು ಯಾವ ಕಲರ್ ಇರುತ್ತೋ ಆ ಕಲರ್ ಕಾಟನ್ ಥ್ರೆಡನ್ನು ತಗೊಂಡಿದ್ದೀನಿ. ಅದನ್ನು ನಾರ್ಮಲ್ ನೀಡಲ್ಗೆ ನಾಲ್ಕೆಳೆ ಪೋಣಿಸಿ ಇಟ್ಕೊಂಡಿದ್ದೀನಿ ಕಾಟನ್ ಥ್ರೆಡ್ಡು. ಟೇಪ್ನ ಸಹಾಯದಿಂದ ನಾನು ಸೀರೆಗೆ ಪಲ್ಲುಗೆ ಕಂಪ್ಲೀಟಾಗಿ ನಾನು ಚಾಕ್ನ ಸಹಾಯದಿಂದ ಮಾರ್ಕನ್ನು ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ ಈ ಥರ ಎಷ್ಟು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಂದರೆ ಒನ್ ಇಂಚ್ ಮೇಲೆ ಎರಡು ಲೈನ್ ಬರಬೇಕು ಇದರಲ್ಲಿ. ಟೇಪ್ನಲ್ಲಿ ಒಂದು ಇಂಚ್ ಮೇಲೆ, ನಿಮ್ಗೆ ಇನ್ನೂ ಹತ್ರ ಬೇಕಂದರೆ ಒನ್ ಇಂಚ್ ಮಾಡ್ಕೊಳ್ಳಿ, ದೂರ ಬೇಕಂದರೆ ಟೂ ಇಂಚ್, ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಮಾರ್ಕನ್ನು ಮಾಡ್ಕೊಳ್ಳಿ. ನಾನು ನೋಡಿ ಈ ಥರ ಸೀರೆ ಪೂರ್ತಿ ಕಂಪ್ಲೀಟಾಗಿ ಮಾರ್ಕನ್ನು ಮಾಡಿ ಇಟ್ಕೊಂಡಿದ್ದೀನಿ. ಸೇಮ್ ಡಿಸ್ಟೆನ್ಸ್ ಬರುತ್ತೆ. ನಿಮ್ಗೆ ಯಾವ ಥರ ಡಿಸ್ಟೆನ್ಸ್ ಬೇಕೋ ಕುಚ್ಚು ಹಾಕೋದಕ್ಕೆ ಅಷ್ಟು ನೀವು ಮಾರ್ಕನ್ನು ಮಾಡಿ ಇಟ್ಕೊಳ್ಳಿ. ಈ ಥರ ಮಾರ್ಕ್ ಮಾಡಿಕೊಂಡ್ರೆ ಒಂದು ಸೀರೆಗೆ ಎಷ್ಟು ಕುಚ್ಚು ಬರುತ್ತೆ ಅಂತ ನಮಗೆ ಒಂದು ಅಂದಾಜು ಸಿಗುತ್ತೆ. ನೋಡಿ ಈ ಥರ ಟೆಸಲ್ಸ್ಗಳನ್ನು ಮಾಡಿಟ್ಕೊಂಡಿದ್ದೀನಿ. ಬಾಡಿ ಕಲರ್ ಮತ್ತು ಈ ಥರ ಬಾರ್ಡರ್ ಕಲರ್ ಎರಡು ಕಲರ್ ಕುಚ್ಚುಗಳನ್ನು ನಾನು ಮಾಡಿಟ್ಕೊಂಡಿದ್ದೀನಿ. ಟೋಟಲ್ ನನಗಿಲ್ಲಿ ಫೋರ್ಟಿ ಕುಚ್ಚು ಬಂದಿದೆ. ನಾನಿಲ್ಲಿ twenty body colour, twenty border colour, pink ಹಾಗೆ ಪೀಚ್ ಕಲರ್ ಟ್ವೆಂಟಿ ಟ್ವೆಂಟಿ ಮಾಡಿ ಟೋಟಲ್ ನಲವತ್ತು ಟೆಸಲ್ಸ್ಗಳನ್ನು ಮಾಡಿಟ್ಕೊಂಡಿದ್ದೀನಿ. ಇದನ್ನು ಯಾವ ಥರ ಮಾಡ್ಕೋಬೇಕಂತ ನಾನು ಆಲ್ರೆಡಿ ಲಾಸ್ಟ್ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಬೇಕು ಅಂದರೆ ನೀವು ಚೆಕ್ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಎಂಡ್ ಸ್ಕ್ರೀನ್ ಬರ್ತಾ ಇರುತ್ತಲ್ಲ, ಅಲ್ಲಿ ವಿಡಿಯೋ ಬರುತ್ತೆ, ನೀವು ಕ್ಲಿಕ್ ಮಾಡಿದ್ರೆ ವಿಡಿಯೋ ಸಿಗುತ್ತೆ. ಈ ಎರಡು ತರಹದ ಬೀಡ್ಸ್ಗಳನ್ನು ಯೂಸ್ ಮಾಡಿ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ಓಕೆ, ಸ್ಟಾರ್ಟ್ ಮಾಡ್ಕೊಳ್ಳೋಣ. ಈ ಥರ ಈ ಥ್ರೆಡ್ಗೆ ಒಂದು ನಾಟ್ ಹಾಕಿಟ್ಕೋಬೇಕು, ನಾರ್ಮಲ್ ಗಂಟು ಹಾಕ್ತೀವಲ್ಲ ಆ ಥರ. ಇವಾಗ ನೋಡಿ ಇಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಇಲ್ಲಿ ನಾನು ಈ ಥರ ನೀಡಲ್ನ ಚುಚ್ಕೊಂಡು ಮೇಲ್ ತರ್ತೀನಿ. ಇಲ್ಲಿ ಇದು ಬಿಚ್ಕೊಳ್ಳದೆ ಇರೋ ಥರ ನಾವು ಗಂಟನ್ನು ಹಾಕ್ಕೋಬೇಕು. ಒಂದು ಮೂರರಿಂದ ನಾಲ್ಕು ಸರಿ ನಾವು ಗಂಟನ್ನು ಹಾಕ್ಕೊಂಡ್ರೆ ಅದು ಬಿಚ್ಕೊಳ್ಳೋದಿಲ್ಲ. ಓಕೆ, ಇವಾಗ ನೋಡಿ ಬೀಡನ್ನು ಹಾಕಬೇಕು. ಮೊದಲು ಚಿಕ್ಕ ರೌಂಡ್ ಬೀಡನ್ನು ಹಾಕ್ತೀನಿ, ಅದಾದಮೇಲೆ ಮೀಡಿಯಮ್ ಸೈಜ್ ಬೀಡು, ಮತ್ತು ಈ ಚಿಕ್ಕ ರೌಂಡ್ ಬೀಡು, ಅದಾದಮೇಲೆ ಬಿಗ್ ಬೀಡು ಮತ್ತು ಚಿಕ್ಕ ಬೀಡು. ಓಕೆ, ಈ ಮೂರು ಬೀಡು ಮತ್ತು ಎರಡು ಮೀಡಿಯಮ್ ಸೈಜ್ ಬೀಡು, ಈ ಟೋಟಲ್ ಐದು ಬೀಡುಗಳನ್ನು ಹಾಕಿದ್ದೀನಿ. ಅದಾದಮೇಲೆ ಟೆಸಲ್ನ ಹಾಕಬೇಕು. ಇವಾಗ ಈ ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ಲ, ಇದಕ್ಕೆ ನಾನು ನೂರ ನಲ್ವತ್ತೆಳೆ ತಗೊಂಡಿದ್ದೀನಿ ಕುಚ್ಚನ್ನು ಮಾಡಲಿಕ್ಕೆ. ಇದನ್ನು ಯಾವ ಥರ ಅಂತ ಆಲ್ರೆಡಿ ತೋರಿಸಿದ್ದೀನಿ, ಬೇಕಂದರೆ ಚಾನಲ್ನಲ್ಲಿರುತ್ತೆ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಮೇಲ್ಗಡೆ ಕೂಡ ವಿಡಿಯೋಲ್ಲಿ ಪ್ಲೇ ಆಗ್ತಿರುತ್ತೆ, ಬೇಕು ಅಂದರೆ ಸಿಗುತ್ತೆ ನಿಮ್ಗೆ. ಓಕೆ, ಇವಾಗ ಈ ಟೆಸಲ್ನಲ್ಲಿ ಇದನ್ನು ಈ ಥರ ಹಾಕ್ತೀನಿ. ಟೆಸಲನ್ನು ಹಾಕಿ ಮತ್ತೆ ಒಂದು ಬೀಡನ್ನು ಹಾಕ್ಕೋತೀನಿ. ಈ ಬೀಡ್ ಹಾಕಿದ ಮೇಲೆ ಈ ಬೀಡನ್ನು ಸ್ಕಿಪ್ ಮಾಡಿಕೊಂಡು ಇಲ್ಲಿ ಬಿಗ್ ಬೀಡ್ ಇದೆಯಲ್ಲ ನೋಡಿ ತೋರಿಸ್ತೀನಿ. ಈ ಬಿಗ್ ಬೀಡ್ ಇದೆಯಲ್ಲ, ಇದನ್ನು ಮೇಲ್ಗಡೆಯಿಂದ ಈ ಥರ ನೀಡಲ್ನ ಚುಚ್ಕೋಬೇಕು. ಚುಚ್ಕೊಂಡು ನೀಡಲ್ನ ಕೆಳಗಡೆ ತರಬೇಕು ಈ ಥರ. ಈ ಥರ ತಂದಾಗ ನೋಡಿ ಈ ಥರ ಕಾಣಿಸುತ್ತೆ ಡಿಸೈನು, ಈ ಥರ ಕಾಣಿಸುತ್ತೆ. ಓಕೆ, ಮತ್ತೆ ಇವಾಗ ಇನ್ನೊಂದು ಚಿಕ್ಕ ಬೀಡನ್ನು ಹಾಕ್ಕೋತೀನಿ. ಇದನ್ನು ಹಾಕಿ ಈಗ ಇನ್ನೊಂದು ಬಿಗ್ ಬೀಡ್ ಇದೆಯಲ್ಲ, ಅದನ್ನು ಕೂಡ ಮೇಲ್ಗಡೆಯಿಂದ ಈ ಥರ ನೀಡಲ್ನ ಕೆಳಗಡೆ ತರಬೇಕು. ಈ ಥರ ತಂದು ನೋಡಿ ಈ ಥರ ಕಾಣಿಸುತ್ತೆ. ಇವಾಗ ಮತ್ತೆ ಒಂದು ಚಿಕ್ಕ ಬೀಡನ್ನು ಹಾಕ್ತೀನಿ. ನೋಡಿ ಈ ಥರ ಕಾಣಿಸ್ತಾ ಇದೆ. ಈಗಿದು ಎಲ್ಲಿಗೆ ಬರುತ್ತೋ ನೋಡಿ ಸೀರೆಗೆ ಕರೆಕ್ಟಾಗಿ ಈ ಥರ ನೋಡಿಕೊಂಡು ಲಾಕನ್ನು ಮಾಡ್ಕೋಬೇಕು ಸೀರೆಗೆ. ಅದು ಬೀಡ್ ಎಲ್ಲಿಗೆ ಕರೆಕ್ಟ್ ಅಡ್ಜಸ್ಟ್ ಆಗುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ನೋಡಿ ಈ ಥರ ಜಾಸ್ತಿ ಟೈಟಾಗಿ ಬೇಡ, ಯಾಕಂದರೆ ಸ್ವಲ್ಪ ಅದು ಹ್ಯಾಂಗಿಂಗ್ ಥರ ಬರಬೇಕು. ಈ ಥರ ಅಲ್ ಅಲ್ಗಾಡಬೇಕು ಅದು. ಈ ಥರ ಜಾಸ್ತಿ ಟೈಟಾಗಿ ಎಳ್ಕೊಂಡ್ರೆ ಇದು ಎಳ್ದಾಗ ಆಗುತ್ತೆ ಇಲ್ಲಿ ಟೈಟಾಗಿ, ಅದಕ್ಕೋಸ್ಕರ ನಿಧಾನಕ್ಕೆ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಡಿಸೈನು. ಈಗ ಬ್ಯಾಕ್ ಸೈಡಲ್ಲಿ ಲಾಕನ್ನು ಮಾಡ್ಕೊಳ್ಳೋಣ. ಇಲ್ಲಿ ಮುಂದ್ಗಡೆ ಆದರೆ ಥ್ರೆಡ್ ಕಾಣಿಸುತ್ತೆ. ನೀವು ಆದಷ್ಟು ಈ ಕಾಟನ್ ಥ್ರೆಡ್ ಪಲ್ಲು ಕಲರ್ ತಗೊಂಡ್ರೆ ಕಾಣಿಸೋದಿಲ್ಲ. ಪಲ್ಲು ಕಲರ್ ಥ್ರೆಡನ್ನೇ ನೀವು ಯೂಸ್ ಮಾಡ್ಕೊಳ್ಳಿ ಈ ಥರ ಕಾಟನ್ ಥ್ರೆಡ್. ಇವಾಗ ಈ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ನೋಡಿ ಈ ಥರ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು. ಓಕೆ ನೋಡಿ ಇನ್ನೊಂದು ಮಾಡಿ ತೋರಿಸ್ತೀನಿ. ಇಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಮೊದಲು ಇಲ್ಲಿ ಲಾಕ್ ಮಾಡ್ಕೋತೀನಿ ಈ ಥರ.
ಈ ಥರ ಒಂದು ಮೂರು ಸಲ ಲಾಕ್ ಮಾಡ್ಕೋಬೇಕು. ಮೂರರಿಂದ ನಾಲ್ಕು ಸಲ ನಾವು ಬಿಚ್ಕೊಳ್ದೇ ಇರೋ ಥರ ಲಾಕನ್ನು ಮಾಡ್ಕೋಬೇಕು. ಅದಾದಮೇಲೆ ಒಂದು ಬೀಡು, ಮತ್ತು ಈ ಬಿಗ್ ಬೀಡು, ಮತ್ತು ಚಿಕ್ಕ ರೌಂಡ್ ಬೀಡು, ಸೇಮ್ ಫಸ್ಟ್ ಒನ್ ಮಾಡ್ಕೊಂಡಲ್ಲ ಅದೇ ಥರ ಇಲ್ಲೂ ಕೂಡ ಐದು ಬೀಡುಗಳನ್ನು ಹಾಕ್ಕೊಂಡೆ. ಅದಾದಮೇಲೆ ಟೆಸಲ್ನ ಬಾಡಿ ಕಲರ್ ತೊಗೊಂಡಿದ್ನಲ್ಲ, ಇದನ್ನು ಹಾಕ್ತೀನಿ. ಈ ಥರ ನೀಡಲ್ ಒಳಗಡೆ ಟೆಸಲ್ನ ಹಾಕಬೇಕು. ಮತ್ತು ಒಂದು ಚಿಕ್ಕ ಬೀಡನ್ನು ಆ್ಯಡ್ ಮಾಡ್ತೀನಿ. ಈಗ ಈ ಬೀಡ್ ಮೇಲ್ಗಡೆಯಿಂದ ಕೆಳಗಡೆ ತರ್ತೀನಿ ಈ ಥರ. ನೋಡಿ, ಈ ಥರ ಬಂತು. ಮತ್ತೆ ಒಂದು ಬೀಡ್ ಹಾಕ್ತೀನಿ. ಈಗ ಇನ್ನೊಂದು ಬಿಗ್ ಬೀಡ್ ಇದೆಯಲ್ಲ ಮೇಲ್ಗಡೆ, ಅದನ್ನು ಮೇಲ್ಗಡೆಯಿಂದ ನೀಡಲ್ನ ಕೆಳಗಡೆ ತರ್ತೀನಿ ಈ ಥರ. ಈ ಥರ ಕಾಣಿಸುತ್ತೆ. ಮತ್ತು ಒಂದು ಚಿಕ್ಕ ಬೀಡನ್ನು ಹಾಕ್ತೀನಿ. ಇದನ್ನು ಹಾಕಿ ಇವಾಗ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಕರೆಕ್ಟಾಗಿಟ್ಟು ಲಾಕನ್ನು ಮಾಡ್ಕೋಬೇಕು ಸೀರೆಗೆ ಈ ಥರ. ಆವಾಗಲೇ ಹೇಳಿದ್ನಲ್ಲ, ಜಾಸ್ತಿ ಟೈಟಾಗಿ ಮಾಡಬಾರ್ದು, ನಿಧಾನಕ್ಕೆ ಮಾಡ್ಕೋಬೇಕು. ಈ ಥರ ಲಾಕ್ ಮಾಡಿಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿ ಬ್ಯಾಕಿಂದ ಲಾಕ್ ಮಾಡ್ಕೋಬೇಕು. ಈಗ ಕಟ್ ಮಾಡ್ಕೋತೀನಿ ಥ್ರೆಡ್. ನೋಡಿ, ಎರಡು ಕುಚ್ಚುಗಳನ್ನು ಮಾಡ್ಕೊಂಡಿದ್ದೀನಿ. ಈ ಥರ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು. ಕಂಪ್ಲೀಟ್ ಆಗಿ ತೋರಿಸ್ತೀನಿ ಸೀರೆ ಪೂರ್ತಿ ಕಂಪ್ಲೀಟ್ ಆದಮೇಲೆ ಯಾವ ಥರ ಬಂದಿದೆ ಅಂತ.
ಓಕೆ ಫ್ರೆಂಡ್ಸ್, ನೋಡಿ ಕಂಪ್ಲೀಟ್ ಆದಮೇಲೆ ಫೈನಲ್ ಲುಕ್ ಈ ಥರ ಕಾಣಿಸ್ತಾ ಇದೆ. ವಿಡಿಯೋಕ್ಕಿಂತ ಇದು ಎದುರುಗಡೆ ನೋಡಲಿಕ್ಕೆ ತುಂಬಾ ಚೆನ್ನಾಗಿ ಬಂದಿತ್ತು, ಹಾಗೆ ನೀಟ್ ಫಿನಿಶಿಂಗ್ ಬಂದಿದೆ. ಈ ಥರ ಈಸಿಯಾಗಿ ಮಾಡ್ಕೋಬೋದು. ಕ್ರೋಶ ಯಾರೆಲ್ಲ ಅಂದರೆ ಯಾರಿಗೆಲ್ಲ ಕ್ರೋಶ ಬರಲ್ಲ ಅವರು ಈ ಥರ ನೀವು ಕುಚ್ಚುಗಳನ್ನು ರೆಡಿ ಮಾಡಿಕೊಂಡು ಈ ಥರ ಬೀಡ್ಸ್ಗಳಿಂದ ನಾರ್ಮಲ್ ನೀಡಲ್ನಿಂದ ವರ್ಕನ್ನು ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಈ ಡಿಸೈನ್ಗೆ ಒಂದು ತ್ರೀ ಹಂಡ್ರೆಡಿಂದ ತ್ರೀ ಫಿಫ್ಟಿವರೆಗೂ ಚಾರ್ಜನ್ನು ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ. ನೀವು ಒಂದು ಸಲ ಟ್ರೈ ಮಾಡಿ ಯಾವ ಥರ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಈ ಡಿಸೈನ್ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಡಬಲ್ ಕಲರ್ನಲ್ಲಿ ಮಾಡ್ಕೊಂಡಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. Thank you friends, thank you for watching.